ತಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇವತ್ತು ಆ, ಮಾಧ್ಯಮ ವರದಿಯನ್ನು ಕುರಿತು ಆ, ಈ ಶ್ರೀಮಠದ ಶ್ರೀಗಳಾಗಿರ್ತಕ್ಕಂಥ ಶ್ರೀ ಶರಣಬಸವ ದೇವರು ಸ್ವಾಮೀಜಿಯವರು ಆ, ಮಾಧ್ಯಮ ಕುರಿತು ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ತಕ್ಕಂತಹ ಮೇ ಇಪ್ಪತ್ತೆರಡನೇ ತಾರೀಕು ಬುಧವಾರದಿಂದ ಪ್ರಾರಂಭವಾಗಿ ಜೂನ್ ಎರಡನೇ ತಾರೀಕಿನವರೆಗೂ, ಅಂದ್ರೆ ಹನ್ನೆರಡು ದಿವಸಗಳ ಕಾಲ ಆ ವಿಶೇಷವಾದ ಗೋಷ್ಠಿಗಳನ್ನು ಇಟ್ಟುಕೊಂಡು ಪ್ರತಿ ದಿವಸ ಆ, ಅದರ ನಿಮಿತ್ತವಾಗಿ ಪ್ರವಚನ ಕೂಡ ಇಟ್ಟಿದ್ದೀವಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಶಿವಶರಣರ ತಾತ್ವಿಕ ಅನುಭವ ದರ್ಶನ ಅಂತ ಪ್ರವಚನ ಪ್ರತಿನಿತ್ಯ ಒಂದು ಹತ್ತಾರು ಗೆಸ್ಟ್ಗಳು ಬರ್ತಾರೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ಅತಿಥಿಗಳನ್ನ ನಾವು ಗೌರವಿಸ್ತಾ ಇದ್ದೀವಿ. ಮುನ್ನೂರಕ್ಕೂ ಹೆಚ್ಚು ಕಾರ್ಯಕರ್ತರನ್ನು ಕರೆದು ಗೌರವಿಸ್ತಾ ಇದ್ದೀವಿ. ಅದರಲ್ಲಿ ಎಲ್ಲಾ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಕಾರ್ಯಕರ್ತರನ್ನ ಕರಿತಾ ಇದ್ದೀವಿ.
ಇಲ್ಲೇ ಬಿಡವಿ.
ಹಾ, ಇದೆ ಬೆಳವಿಯ ಇದೇ ಮಂಟಪದಲ್ಲೇ, ಇದೇ ನಮ್ಮ ಮಠದಲ್ಲೇನೆ ಮಾಡ್ತೀವಿ.
ಡೇ ಬೈ ಡೇ ಏನೇನು?
ಇದನ್ನು ಕೊಟ್ಬಿಟ್ರು, ಇದರಲ್ಲೇ ಹೇಳಿ. ಕಳೆದ ಹತ್ತು ಹನ್ನೊಂದು ವರ್ಷಗಳಿಂದ ನಾನು ನಡೆಸಿಕೊಂಡು ಈ ಭಾಗದಲ್ಲಿ ಸದ್ದುಗದ್ದಲವಿರದೆ ಒಂದು ಬಸವ ಸಂಸ್ಕೃತಿಯ ಚಳವಳಿಯನ್ನು ಪ್ರಾರಂಭ ಮಾಡಿದ್ದೀವಿ. ಬಹುಶಃ ಎರಡು ಸಾವಿರದ ಹದಿಮೂರನೇ ಸಾಲಿನಿಂದ ನಾನು ಬಂದ ಮೇಲೆ ಇಡೀ ಬೆಳಗಾವಿ ಜಿಲ್ಲೆ ಮತ್ತು ಕರ್ನಾಟಕದಾದ್ಯಂತ ಬಸವಧರ್ಮ ಪ್ರಸಾರ ಸಂಸ್ಥೆಯ ಮೂಲಕ ನಾಡಿನ ಒಳಹೊರಗೆಲ್ಲ ಬಸವಣ್ಣನವರ ಬಸವಾದಿ ಶರಣರ ತತ್ವ ಮತ್ತು ಸಿದ್ಧಾಂತ, ಸಮಾನತೆ, ಆ ಶಿವಶರಣರ ವಚನ ವಾಗ್ಮಯವನ್ನು ಜನರ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗುವಂಥ ಪ್ರಯತ್ನವನ್ನ ಬಹಳ ಹೋರಾಟದ ಮಧ್ಯಗಳಲ್ಲಿ ಪ್ರತಿ ವರ್ಷ ಮಾಡ್ಕೊಂಡು ಬಂದ್ವಿ. ಹಿಂದೆ ನಡೆದಿರುವಂಥ ಕಾರ್ಯಕ್ರಮಗಳು, ಇತ್ತೀಚಿನ ದಿನಮಾನದಲ್ಲಿ ಊರು ಹೊರಗೆ ಒಂದು ದೊಡ್ಡದಾದ ಬೃಹತ್ ಮಠವನ್ನು ನಿರ್ಮಾಣ ಮಾಡಿ ಆ ಮಠದ ಮೂಲಕ ಶರಣರ ಸಿದ್ಧಾಂತಗಳನ್ನ, ಶರಣರ ಅನುಭವಗಳನ್ನ ಇಲ್ಲಿ ಪ್ರತಿನಿತ್ಯ ನಾವು ನಡೆಸಬೇಕು, ಪ್ರತಿನಿತ್ಯವೂ ಕೂಡ ಇಲ್ಲಿ ಅನುಷ್ಠಾನಕ್ಕೆ ತರಬೇಕು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ನಾವು ಮತ್ತು ನಮ್ಮ ಶ್ರೀಮಠದ ಎಲ್ಲ ಭಕ್ತರು ಕೂಡಿಕೊಂಡು ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಿಂದ ಒಂದು ಬಹಳ ದೊಡ್ಡ ಬೃಹತ್ ಪ್ರಮಾಣದ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ವಿಶೇಷ ಅಂದ್ರೆ ಈ ವರ್ಷ ಮಾನ್ಯ ಕರ್ನಾಟಕ ಗಣ ಸರ್ಕಾರ ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ತಿಳ್ಕೊಂಡು ಘೋಷಣೆ ಮಾಡಿದೆ. ಅದು ನಮಗೆ ಬಹಳ ಹೆಮ್ಮೆ ತರ್ತಕ್ಕಂಥ ವಿಷಯ. ಬಹುಶಃ ಈ ಕನ್ನಡ ನಾಡಿನಲ್ಲಿ, ಭಾರತ ದೇಶದಲ್ಲಿ ಬಸವಾದಿ ಶರಣರು ಮಾಡಿರ್ತಕ್ಕಂಥ ಪ್ರಯತ್ನ ಬಹಳ ದೊಡ್ಡದು. ಇನ್ನೂ ಜಗತ್ತಿನಲ್ಲಿ ಪ್ರಜಾಪ್ರಭುತ್ವದ ಕಲ್ಪನೆ, ಸಮಾನತೆಯ ಕಲ್ಪನೆ ಇರದಂಥ ಕಾಲದಲ್ಲಿ, ಅವತ್ತಿನ ಕಾಲದಲ್ಲಿ ಶರಣರು ಅನುಭವ ಮಂಟಪವನ್ನು ಕಟ್ಟಿ ಬಸವಣ್ಣನವರ ಒಂದು ಮುಖಂಡತ್ವದಲ್ಲಿ, ಪ್ರಭುದೇವರ ಒಂದು ಆ ಘನ ಅಧ್ಯಕ್ಷತೆಯಲ್ಲಿ, ಚನ್ನಬಸವಣ್ಣನವರ ಒಂದು ಮುಂದಾಳತ್ವದಲ್ಲಿ ಜಗತ್ತಿನ ಎಲ್ಲ ವರ್ಗದ, ಎಲ್ಲ ಸಮಾಜದ, ಎಲ್ಲ ಕಾಯಕದ ಜನ, ಇದನ್ನು ಬಹಳ ನಾವು ಗಮನಿಸಬೇಕು. ಇವತ್ತು ನಾವು ವರ್ಗಭೇದ, ವರ್ಣಭೇದ, ಜಾತಿ ಭೇದ, ಲಿಂಗ ಭೇದ, ಎಲ್ಲ ಭೇದಗಳನ್ನ ತೊಡೆದ ಹಾಕಿ ಇವತ್ತು ನಾವು ಸಮಾನತೆಗಾಗಿ ಏನು ಸಂವಿಧಾನಬದ್ಧವಾಗಿ ಹೋರಾಟವನ್ನು ಇವತ್ತು ನಾವು ಅಂಬೇಡ್ಕರ್ ಅವರು ಕೊಟ್ಟ ಮೇಲೆ ಅದನ್ನು ಮುಂಚೂಣಿಗೆ ತರ್ತಾ ಇದ್ದೀವಿ. ಆದ್ರೆ ಅಂಬೇಡ್ಕರ್ ಅವರ ಆಶಯಗಳು, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು, ಇವತ್ತು ಅಂಬೇಡ್ಕರ್ ಅವರು ಏನು ಭಾರತಕ್ಕೆ ಒಂದು ಶ್ರೇಷ್ಠವಾದ ಸಂವಿಧಾನವನ್ನು ಕೊಟ್ಟರು, ಆ ಎಲ್ಲ ಸಂವಿಧಾನದ ಆಶಯಗಳು ಈಡೇರಿದಂತ ಕಾಲ ಅಂದ್ರೆ ಅದು ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ಕಾಲ ಅನ್ನುವಂಥದ್ದನ್ನ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗ್ತದೆ. ಇದಕ್ಕೆ ಸ್ವತಃ ಅಂಬೇಡ್ಕರ್ ಅವರೇ ತಮ್ಮ ಜೀವನ ಚರಿತ್ರೆಯಲ್ಲಿ ಬರೀತಾರೆ, ಹನ್ನೆರಡನೇ ಶತಮಾನದಲ್ಲಿ ಕರ್ನಾಟಕದ ಕಲ್ಯಾಣದಲ್ಲಿ, ಅಂದ್ರೆ ಉತ್ತರ ಭಾಗದ ಕಲ್ಯಾಣದಲ್ಲಿ ಒಂದು ಬಹಳ ದೊಡ್ಡ ಕ್ರಾಂತಿ ಆಯಿತು. ಆ ಕ್ರಾಂತಿಯಲ್ಲಿ ಎಲ್ಲ ತಳ ಸಮುದಾಯದ ಮೇಲ್ವರ್ಗದವರಿಂದ ಹಿಡ್ಕೊಂಡು ಕೆಳವರ್ಗದವರಿಂದ ಹಿಡ್ಕೊಂಡು ಜಗತ್ತಿನ ಎಲ್ಲ ಕಾಯಕದ, ಎಲ್ಲ ವರ್ಗದ, ಎಲ್ಲ ಜಾತಿಯ ಶರಣರು ಕೂಡಿ ಒಂದು ವಿಶಿಷ್ಟವಾದ ಹೋರಾಟವನ್ನ, ಕ್ರಾಂತಿಯನ್ನ ಮಾಡಿದರು. ಅದು ಹನ್ನೆರಡನೇ ಶತಮಾನದಲ್ಲಿ ಆಯಿತು. ಅದಾದ ನಂತರ ಮತ್ತೆ ಅಂತ ಕ್ರಾಂತಿ ಜಗತ್ತಿನ ಯಾವ ಮೂಲೆಯಲ್ಲಿ ಆಗಿಲ್ಲ ಅನ್ನುವಂಥದ್ದನ್ನ ಸ್ವತಃ ಅಂಬೇಡ್ಕರ್ ಅವರು ಹೇಳಿದ್ದನ್ನ ನಾವು ನೋಡಿದ್ದೇವೆ. ಇತ್ತೀಚಿನ ದಿನಮಾನದಲ್ಲಿ ಬಹುಶಃ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಬಸವಣ್ಣವರನ್ನು ಕುರಿತು ಬಂದಷ್ಟು ಕಾವ್ಯಗಳು, ಪುರಾಣಗಳು, ಷಟ್ಪದಿಗಳು ಛಂದಸ್ಸಿನಲ್ಲಿ, ವ್ಯಾಕರಣದಲ್ಲಿ, ತರ್ಕಬದ್ಧವಾಗಿ, ವಿಚಾರಬದ್ಧವಾಗಿ, ಸಾಹಿತ್ಯಬದ್ಧವಾಗಿ ಬಸವಣ್ಣವರಷ್ಟು ಕುರಿತು ಒಳ್ಳೆಯ ಸಾಹಿತ್ಯಗಳು ಇನ್ಯಾವ ಮಹಾತ್ಮರನ್ನು ಕುರಿತು ಕರ್ನಾಟಕದಲ್ಲಿ ಬಂದಿಲ್ಲ. ಇದು ಸ್ಪಷ್ಟವಾದಂತ ಮಾತು. ಇಷ್ಟೆಲ್ಲ ಮಾಡಿರ್ತಕ್ಕಂಥ ಶರಣರ ಬಗ್ಗೆ ಎಲ್ಲೋ ನಾವು ಕರ್ನಾಟಕದವರು ಸೋತಿದ್ವಿ. ಆದ್ರೆ ಇತ್ತೀಚಿನ ದಿನಮಾನದಲ್ಲಿ ಮಠಮಾನ್ಯಗಳ ಕೆಲಸವನ್ನ ಸದ್ದುಗದ್ದಲವಿರದೆ ಕೆಲವು ಮಠಗಳು ಮಾಡಿಕೊಂಡು ಬಂದವು. ಆದ್ರೆ ನಾನು ಬೆಳಗಾವಿ ಜಿಲ್ಲೆಯಲ್ಲಿ ಬಂದಂತ ಸಂದರ್ಭದಲ್ಲೇನೆ ಇನ್ನೂ ಇದರ ಬಗ್ಗೆ ಇಷ್ಟೊಂದು ಜಾಗೃತಿ ಇದ್ದಿದ್ದಿಲ್ಲ, ಶರಣ ತತ್ವದ ಬಗ್ಗೆ ಜಾಗೃತಿ ಇದ್ದಿದ್ದಿಲ್ಲ. ನಾವು ಈ ಬಸವಾದಿ ಶರಣರ ತತ್ವಗಳನ್ನ ನಮ್ಮ ಶ್ರೀಮಠದಿಂದ ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ಅನೇಕ ಸಂಘರ್ಷಗಳನ್ನು ಎದುರಿಸಿದ್ವಿ. ಅವತ್ತು ಬುದ್ಧನಿಗಾದದ್ದು, ಹನ್ನೆರಡನೇ ಶತಮಾನದ ಶರಣರಿಗಾದದ್ದು, ಅಂಬೇಡ್ಕರ್ರಿಗಾದದ್ದು, ಪೆರಿಯಾರವರಿಗಾದದ್ದು, ಶಾಹು ಮಹಾರಾಜನಿಗಾದದ್ದು ನಮಗೂ ಕೂಡ ಆಗಿದೆ. ಅದು ಸ್ವಾಭಾವಿಕ. ಯಾರು ಸತ್ಯದ ಪರವಾಗಿ ಹೋರಾಟ ಮಾಡ್ತಾರೆ ಅವರ ವಿರುದ್ಧ ಯಾವಾಗಲೂ ಕೂಡ ಷಡ್ಯಂತ್ರಗಳು ನಡ್ಕೊಂತ ಬರ್ತಿರ್ತವೆ. ಇದನ್ನು ನಾವು ಯಾವುದನ್ನು ಪರಿಗಣಿಸಿಲ್ಲ. ಕಾರಣ, ಯಾರು ತನ್ನ ಸ್ವಹಿತವನ್ನ ತ್ಯಾಗ ಮಾಡಿ ಸಮಾಜದ ಹಿತವನ್ನ, ಜನಕಲ್ಯಾಣದ ಹಿತವನ್ನ, ಅಧ್ಯಾತ್ಮದ ಹಿತವನ್ನೇ ಮುಖ್ಯವನ್ನಾಗಿ ಇಟ್ಟುಕೊಂಡಿರ್ತಾರ, ಅವರು ಯಾವುದೇ ಸಮಾಜದ ಈ ಅಂಕು ಡೊಂಕುಗಳಿಗೆ, ಈ ಸ್ತುತಿ ಮತ್ತು ನಿಂದನೆಗಳಿಗೆ ಅವರು ಎಂದೂ ಕೂಡ ಕಿವಿ ಕೊಡೋದಿಲ್ಲ. ಯಾಕಂದ್ರೆ ನಮ್ಮ ಶರಣರು ಹೇಳ್ತಾರೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡೆಂತಯ್ಯ, ಸಮುದ್ರದ ತಡದಲ್ಲೊಂದು ಮನೆಯ ಮಾಡಿ ನೆರೆತರುಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಲೋಕದಲ್ಲಿ ಹುಟ್ಟಿದ್ದ ಬಳಿಕ ಸಮಾಧಾನಿಯಾಗಿರ್ಬೇಕಂತಾರಲ್ಲ, ಆ ಸಮಾಧಾನದ ರೀತಿಯಲ್ಲಿ ನಾವು ಶರಣರ ತತ್ವಗಳನ್ನು ಪಾಲಿಸುವಂತ ಬಂದ್ವಿ. ನಮಗೆ ಈ ವರ್ಷ ಒಂದು ವಿಶೇಷವಾಗಿ ಮಾನ್ಯ ಸರ್ಕಾರ ಬಸವಣ್ಣವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕರಂತ ಘೋಷಣೆ ಮಾಡಿದ್ದು, ಅದು ನಮ್ಮೆಲ್ಲರ ಹೋರಾಟಕ್ಕೆ, ಬಸವ ಭಕ್ತರ ಹೋರಾಟಕ್ಕೊಂದು ಹಿರಿಮೆ ಮತ್ತು ಒಂದು ಗರಿಮೆ ಬರುವಂತ ಒಂದು ಕೆಲಸ ಆಗಿದೆ. ಆ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ನಮ್ಮ ಶ್ರೀಮಠದ ಜಾತ್ರಾ ಮಹೋತ್ಸವವನ್ನ ವಿಶೇಷವಾಗಿ ಈ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದರ ನಿಮಿತ್ತವಾಗಿ ಈ ವರ್ಷ ಆ ಬಸವಣ್ಣನವರನ್ನ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ ಸರ್ಕಾರ ಘೋಷಣೆ ಮಾಡಿದ ಪರವಾಗಿ ಒಂದು ವಿಶೇಷವಾದ ಉಪನ್ಯಾಸ ಮಾಲಿಕೆಯನ್ನ, ಅದರ ಮೇಲಿನ ವಿಶೇಷವಾದ ಉಪನ್ಯಾಸವನ್ನು ಇಟ್ಟಿದ್ದೀವಿ. ನಮ್ಮ ನಾಡಿನಲ್ಲಿ ಹಿರಿಯರನ್ನ ಗೌರವಿಸುವಂತ ಪರಂಪರೆ ಕಡಿಮೆ ಆಗ್ತಾ ಇದೆ, ಅದೆಲ್ಲ ತಮ್ಮ ಗಮನಕ್ಕೆ ಬಂದಿದೆ. ವೃದ್ಧಾಶ್ರಮಗಳು ಹೆಚ್ಚಾಗಕತ್ತಾವ, ಇದು ಆಗಬಾರದು. ಅದಕ್ಕೆ ಹಿರಿಯರು ನಮಗಾಗಿ ಬೆಳಕು ಕೊಟ್ಟವರು, ಬದುಕು ಕೊಟ್ಟವರು, ನಮಗಾಗಿ ಅವರು ಭೂಮಿ, ಸೀಮೆ, ಆಸ್ತಿ, ಸಂಪತ್ತು, ವಿದ್ಯೆ ಕೊಟ್ಟವರು. ಅವರನ್ನ ಮೂಲಿಗೆ ತಳ್ಳುವಂತ ಕೆಲಸ ಇವತ್ತಿನ ಈ ನಾಗರಿಕ ಸಮಾಜದಲ್ಲಿ ಆಗ್ತಾ ಇದೆ. ಅದು ಆಗಬಾರದಂತ ತಿಳ್ಕೊಂಡು ಹಿರಿಯ ನಾಗರಿಕರಿಗೆ ಗೌರವ ಸತ್ಕಾರ, ವಿಶೇಷವಾಗಿ ಹಿರಿಯ ನಾಗರಿಕರನ್ನ ಸನ್ಮಾನ ಮಾಡುವಂತ ಒಂದು ವಿಶೇಷ ಪರಂಪರೆಯನ್ನ ಈ ಸಲ ನಮ್ಮ ಮಠದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರ ಹಿಂದಿನ ಕಾರ್ಯಕ್ರಮಗಳಲ್ಲಿ ಸಾಹಿತಿಗಳನ್ನ ವಿವಿಧ ಕ್ಷೇತ್ರಗಳಲ್ಲಿ ಪತ್ರಿಕಾ ರಂಗದಲ್ಲಿ ಸೇವೆ ಮಾಡಿದಂತವ್ರನ್ನ ಕರ್ಕೊಂಡ್ಬಂದು ಗುರುತಿಸಿದ್ದೀವಿ, ಅವರಿಗೆ ಸನ್ಮಾನ ಮಾಡಿದ್ದೀವಿ. ಆ ಸಮಾಜದಲ್ಲಿ ಮಹಿಳೆಯರ ಪರವಾಗಿ ಧ್ವನಿ ಎತ್ತಿದರನ್ನ, ಪೌರ ಕಾರ್ಮಿಕರನ್ನ, ಇನ್ನೂ ಬೇರೆ ಬೇರೆ ಕ್ಷೇತ್ರದಲ್ಲಿ ದುಡಿದಂತವ್ರನ್ನ ಎಲ್ಲರನ್ನು ಕರ್ಕೊಂಡ್ಬಂದು ನಾವು ಗುರುತಿಸುವಂತ ಕೆಲಸವನ್ನ ನಾವು ಮಾಡಿದ್ದೀವಿ. ಈ ಸಲ ಹಿರಿಯ ನಾಗರಿಕರ ಸನ್ಮಾನ ಮತ್ತು ನಮ್ಮ ಮಠದಿಂದ ಒಂದು ಪ್ರಕಾಶನವನ್ನು ತಂದಿದ್ದೇವೆ, ಶ್ರೀ ತೋಂಟದ ಸಿದ್ಧಲಿಂಗೇಶ್ವರ ಗ್ರಂಥಮಾಲೆ. ಆ ಗ್ರಂಥಮಾಲೆಯ ಮುಖಾಂತರ ಈ ಸಲ ಕನ್ನಡ ಸಾಹಿತ್ಯಕ್ಕೆ ಒಂದು ಗರಿಮೆಯನ್ನು ತಂದುಕೊಟ್ಟಂತ ವಚನಶಾಸ್ತ್ರ ಸಾರ ಭಾಗ ಮೂರರ ಅದರ ಗದ್ಯಾನುವಾದದ ಪ್ರಕಟಣೆಯನ್ನು ಕೂಡ ಆ ನಮ್ಮ ಅದು ಆಗಿದೆ, ಅದನ್ನು ಮಠದಿಂದ ಬಿಡುಗಡೆ ಮಾಡ್ತಾ ಇದ್ದೀವಿ. ಬಸವಣ್ಣವರನ್ನು ಕುರಿತು ಒಂದು ವಿಶೇಷವಾದ ಗ್ರಂಥವನ್ನ ಇಲ್ಲಿ ಮಠದಿಂದ ಬಿಡುಗಡೆ ಮಾಡ್ತಾ ಇದ್ದೀವಿ. ಮಾನ್ಯ ಕರ್ನಾಟಕ ಸರ್ಕಾರದ ವತಿಯಿಂದ ಆ ನಮ್ಮ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತಹ ಶ್ರೀಮಾನ್ ಸತೀಶ್ ಸಾಹೇಬರು ಜಾರಕಿಹೊಳಿ ಆ ಅವರು ಈ ದಿನಮಾನದ ಒಬ್ಬ ಅಪರೂಪದ ರಾಜಕಾರಣಿ. ನಾವು ಕಂಡ ಹಾಗೆ ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಮತ್ತು ಸಂವಿಧಾನಬದ್ಧವಾಗಿ ಮಾತಾಡ್ತಕ್ಕಂತಹ, ಅದರ ಬಗ್ಗೆ ತುಡಿತಕ್ಕಂತಹ ಒಂದು ಮಿಡಿತ ಇರುವಂತಹ ವ್ಯಕ್ತಿ, ಒಬ್ಬ ಪ್ರಾಮಾಣಿಕ ರಾಜಕಾರಣಿಗಳಂದ್ರೆ ಅದು ನಮ್ಮ ಸತೀಶ್ ಜಾರಕಿಹೊಳಿ ಅವರು. ಸರ್ಕಾರದ ಪರವಾಗಿ, ಮಾನ್ಯ ಕರ್ನಾಟಕ ಸರ್ಕಾರದ ಪರವಾಗಿ ಎಲ್ಲರನ್ನೂ ಕರೆದು ಗೌರವಿಸೋಕ್ಕಾಗಲ್ಲ, ಸಂದರ್ಭ ಬಂದ್ರೆ ಮುಂದೆ ನಾವು ಮುಖ್ಯಮಂತ್ರಿ ಅವರನ್ನು ಕೂಡ ಕರಿತೇವೆ. ಈಗ ಸತೀಶ್ ಜಾರಕಿಹೊಳಿ ಅವರನ್ನ ವಿಶೇಷವಾಗಿ ಈ ಸರ್ಕಾರದ ಪರವಾಗಿ, ಆ ಸಚಿವ ಸಂಪುಟದ ಪರವಾಗಿ ಆ ಈ ಸಾಂಸ್ಕೃತಿಕ ನಾಯಕ ಅಂತ ಬಸವಣ್ಣವರನ್ನು ಘೋಷಣೆ ಮಾಡಿದ್ದಕ್ಕಾಗಿ ಅವರನ್ನ ಗೌರವಿಸುವಂತ, ವಿಶೇಷವಾಗಿ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸುವಂತ ಕಾರ್ಯಕ್ರಮವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಯಾರು ಶರಣ ತತ್ವವನ್ನು ತಮ್ಮ ಬದುಕಿನೊಳಗೆ ನಿತ್ಯ ಅಳವಡಿಸಿಕೊಂಡು ಬದುಕ್ತಾ ಇದ್ದಾರೆ ಅಂತ ಶರಣ ದಂಪತಿಗಳನ್ನ ಕುರಿತು ಅವರಿಗೆ ವಿಶೇಷವಾದ ಶರಣ ದಂಪತಿಗಳ ಗೌರವ ಸತ್ಕಾರನು ಕೂಡ ನಾವು ಈ ಶ್ರೀಮಠದಿಂದ ಮಾಡ್ತಾ ಇದ್ದೀವಿ. ಪ್ರತಿನಿತ್ಯ ದೊಡ್ಡ ಪ್ರಮಾಣದಲ್ಲಿ ಬೃಹತ್ ದಾಸೋಹ ಕಾರ್ಯಕ್ರಮವನ್ನು ಇಟ್ಟಿದ್ದೀವಿ. ಇನ್ನು ಸಮಾಜದ ಅನೇಕ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಗಣ್ಯಮಾನ್ಯರನ್ನ ಕರೆದು ಆ ಅವರನ್ನ.